ಯಾವುದೇ ಜನರಾಗಿರ್ಬೋದು, ನಿಮ್ಮೊಳಗೆ ಹರಿಯುವಂತ ರಕ್ತ ಅದು ಚೆನ್ನಮ್ಮನ ರಕ್ತ, ನಿಮ್ಮೊಳಗೆ ಹರಿಯುವಂತ ರಕ್ತ ಅದು ರೈತ ರಕ್ತ, ನಿಮ್ಮೊಳಗೆ ಹರಿಯುವಂತ ರಕ್ತ ಅದು ಹೋರಾಟದ ರಕ್ತ. ಇಂಥ ನೂರು ಬೆದರಿಕೆಗಳು ಎಂದು ನೀವು ಅಂಜಿಲ್ಲ. ಹಾಗಾಗಿ ನೀವೆಲ್ಲ ಧೈರ್ಯವಾಗಿ ಬನ್ನಿ. ಧೈರ್ಯವಾಗಿ ಪಾದಯಾತ್ರೆ ಮೂಲಕವಾದ ಸಹ ಬಂದು ಸುವರ್ಣ ವಿಧಾನಸೌಧ ಎದುರುಗಡೆ ಇರ್ತಕ್ಕಂಥ ಆ ಟೊಯೋಟಾ ಶೋರೂಮ್ ಹಿಂಬಲ ಇರ್ತಕ್ಕಂಥ ಪ್ರದೇಶಕ್ಕೆ ನೀವೆಲ್ಲ ಜಮಾವಣೆ ಆಗಿ ಅಲ್ಲಿ ನಾವು ಒಂದ್ ಮಧ್ಯಾಹ್ನ ಒಂದ್ ಗಂಟೆವರೆಗೂ ಪಂಚಮಸಾಲಿ ಸಂಘರ್ಷ ಸಮಾವೇಶ ಮಾಡ್ತೇವೆ. ಆ ಸಮಾವೇಶ ಮುಗಿಯೋದ್ರೊಳಗಾಗನೇ ಸರ್ಕಾರ ನಮ್ಮ ಸಮಾಜಕ್ಕೆ ಟು ಎ ಮೀಸಲಾತಿ ಆದೇಶ ಪತ್ರವನ್ನ, ನಮ್ಮ ಸಮಾಜಕ್ಕೆ ಒ ಬಿ ಸಿ ಮೀಸಲಾತಿ ಆದೇಶ ಪತ್ರವನ್ನ ಕೊಡದೆ ಹೋದ್ರೆ ನೇರವಾಗಿ ಹರ ಹರ ಮಹಾದೇವ ಅಂತೇಳಿ ವಿಧಾನಸೌಧಕ್ಕೆ ಮುತ್ತಿ ಹಾಕೋ ಪ್ರಯತ್ನಕ್ಕೆ ನಾವೆಲ್ಲರೂ ಸಹ ಸಂಕಲ್ಪ ತೋಡೋಣ ಎನ್ನುವಂತ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನೀಗಾಗಲೇ ಮಾಧ್ಯಮ ಗೋಷ್ಠಿ ಹೇಳಿದ್ದೇನೆ, ನೀವು ಮೂರ್ ಲಕ್ಷ ಮಂದಿ ತಡಿಬೋದು, ಮೂವತ್ ಸಾವಿರ ಮಂದಿ ತಡಿಬೋದು, ಮೂರ್ ಸಾವಿರ ಮಂದಿ ತಡಿಬೋದು, ಮುನ್ನೂರು ಮಂದಿನ ತಡಿಬೋದು, ಕೊನೆ ಮೂರ್ ಜನ ಆದ್ರೂ ಪೊರೆಗೆಲ್ಲ ಸುವರ್ಣ ವಿಧಾನಸೌಧಕ್ಕೆ ಹೋಗಿ ನಮ್ಮ ಸಂಕಲ್ಪ ಈಡೇರಿಸ್ತೇವೆ, ನಮ್ಮ ಹಕ್ಕನ್ನು ಕೇಳ್ತೇವೆ. ನಮ್ಮ ನ್ಯಾಯವನ್ನ ಕೇಳೋದ್ರ ಮೂಲಕ ನೀವು ಮಾಡಿರ್ತಕ್ಕಂಥ ಅವಮಾನ, ನೀವು ಮಾಡಿರ್ತಕ್ಕಂಥ ನಿರ್ಲಕ್ಷ್ಯವನ್ನ ಖಂಡಿಸ್ತೇವೆ ಅನ್ನೋ ಎಚ್ಚರಿಕೆ ಮಾತನ್ನ ಈ ಸಂದರ್ಭ ಹೇಳ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಆದೇಶ ಪತ್ರ ಹಿಂಪಡ್ಕೊಂಡು ನ್ಯಾಯಯುತ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸಮಾಜದ ಜನರ ಪರವಾಗಿ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೇನೆ.
ಜಿಲ್ಲಾಧಿಕಾರಿ.